ಗ್ರಾಮೀಣ ಪ್ರದೇಶದ ಗರ್ಭಿಣಿಯರಿಗೆ ಗೇಲ್ ಕಂಪನಿ ಕಿಟ್ ಸಹಕಾರಿಯಾಗಲಿದೆ ಎಂದು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಅನಿತಮ್ಮ ಜಯಣ್ಣ ಹೇಳಿದ್ದಾರೆ. ಶುಕ್ರವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂತಕೋಲಮ್ಮನಹಳ್ಳಿ ಗ್ರಾಮದ ಅಂಗನವಾಡಿ ಎ ಬಿ ಕೇಂದ್ರಗಳಲ್ಲಿ ನೋಂದಾಯಿತ ಒಂದನೇ ಗರ್ಭಿಣಿಯರಿಗೆ ಗೇಲ್ ಕಂಪನಿ ಕಿಟ್ ವಿತರಣೆ ಮಾಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಾಟೀಲ್ ಗುಂಡಪ್ಪ, ಸಿದ್ದಲಿಂಗಮ್ಮ ಗುಂಡಪ್ಪ, ಮಂಜುಳಾ ದುರ್ಗೇಶ್ ಹಾಗೂ ಗರ್ಭಿಣಿಯರಾದ ಶೈಲಾ ನಾಗೇಂದ್ರಮ್ಮ, ಅಂಗನವಾಡಿ ಶಿಕ್ಷಕಿಯರಾದ ಪಾಲಮ್ಮ, ಶ್ರೀದೇವಿ, ಸಹಾಯಕಿಯರಾದ ಅನಿತಮ್ಮ, ಶಾರದಮ್ಮ ಇದ್ರು.
ಕೇಂದ್ರದ ಗೇಲ್ ಕಂಪನಿಯಿಂದ ಕೊಟ್ಟಿರುವಂತಹ ಕಿಟ್ಟುಗಳನ್ನು ಗರ್ಭಿಣಿ ಮತ್ತು ಮೊದಲನೇ ಗರ್ಭಿಣಿಗೆ ಆ, ಶೈಲಾ ಮತ್ತು ಸಿದ್ಲಿಂಗಮ್ಮ ನಾಗೇಂದ್ರಮ್ಮ ಅವರಿಗೆ ವಿತರಣೆ ಮಾಡಲು ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಶ್ರೀಮತಿ ಅನಿತಮ್ಮ ಜಯಣ್ಣ ಅವರು ಹಾಗೂ ಸಿದ್ಲಿಂಗಮ್ಮ ಗುಂಡಯ್ಯ ಅವರು, ಸದಸ್ಯರಾದಂತಹ ಸಿದ್ಲಿಂಗಮ್ಮ ಗುಂಡಯ್ಯ ಅವರು ಬಂದಿರುತ್ತಾರೆ. ಅವರಿಂದ ಅವರಿಗೆ ಕಿಟ್ ವಿತರಣೆ ಮಾಡ ಮಾಡಿ.